ನಮಸ್ಕಾರ ಎಲ್ಲರಿಗೂ, welcome to BN Grow. I am Charan. ನೀವು ತಮ್ಲೇನು ನೋಡಿರ್ತೀರ ಕಿಂಗ್ ಆಫ್ ಸ್ಟಾಕ್ ಮಾರ್ಕೆಟ್ ಅಂತ. ಅದು ಯಾಕೆ ಹಾಕಿದ್ದೀನಿ ಅಂತ ಒಂದೊಂದು 3 ಪಾಯಿಂಟ್ ಹೇಳ್ತೀನಿ, ಅದಾದಮೇಲೆ ಅನಾಲಿಸಿಸ್ ನೋಡೋಣ. ಟೋಟಲ್ ನಮ್ಮ ಕರ್ನಾಟಕದಲ್ಲಿ ಯಾರಾದರೂ ಎಸ್ಟೇಡ್ ಅನಾಲಿಸಿಸ್ನ ಹಾಗೇ ಇಟ್ಕೊಂಡು ಇವತ್ತು ಮಾರ್ಕೆಟ್ ರನ್ ಆದಮೇಲೆ ಅದನ್ನು ಪ್ಲೇ ಮಾಡಿ ನೋಡಿ, ನಾನೇನು ಅನಾಲಿಸಿಸ್ ಏನು ಮಾಡಿದ್ದೀನಿ, ನನ್ನ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ ನೋಡಿ ಅಂತ ಯಾರಾದರೂ ತೋರಿಸೋರಿದ್ದರೆ ನೋಡ್ಬೋದು. First point. Second, ಲೈವಲ್ಲಿ ಟ್ರೇಡ್ ಮಾಡಿಸಿದ್ವಲ್ಲ, ಅದು ನೀವು ಶಾರ್ಟ್ videosದಲ್ಲಿ ನೋಡಿರ್ತೀರ. 10 ಗಂಟೆ ಒಳಗಡೆ ಕಂಪ್ಲೀಟ್ ಟಾರ್ಗೆಟ್ನ ಕ್ಯಾಚ್ ಮಾಡಿ, ಅದು ಏನು 700 ಶಾರ್ಟ್ videos ಇದ್ದಾವೆ, 700 videosಲ್ಲಿ ನೋಡಿ 10 ಗಂಟೆ ಒಳಗಡೆ ಇರ್ತದೆ. ಅಷ್ಟು ಬೇಗ ಪ್ರಾಫಿಟ್ ಮಾಡಿಸೋದು ಸೆಕೆಂಡ್. ಮೂರನೇದು ಲೈವ್ ಟ್ರೇಡ್ಸ್ ಮಾಡಿಸೋದು. ಲೈವಲ್ಲಿ ಪ್ರತಿದಿನ ಎಲ್ಲ videosಲ್ಲಿ ತೋರಿಸ್ಕೊಂಬರ್ತೀನಿ, ಇವತ್ತು ತೋರಿಸ್ತೀನಿ. ಇವತ್ತು ಯಾಕೆ ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, 2000 ರೂಪಾಯಿ ರಿಸ್ಕ್ ಇಟ್ಟಿದ್ದೀವಿ ಗೋಲ್ಡಲ್ಲಿ. SL 2000 rupees SL ಅಂದರೆ ನಾರ್ಮಲಾಗಿ ನೀವು ಎಷ್ಟು ಟಾರ್ಗೆಟ್ನ ಇಡ್ತೀರಾ? ಇದು ನನ್ನ ಕ್ವಶನ್. ಎಷ್ಟು ಟಾರ್ಗೆಟ್ ಇಡ್ತೀರಾ ಕಾಮೆಂಟ್ ಮಾಡಿ. ನಾನು ಎಷ್ಟು ಇಟ್ಟಿದ್ದೀನಿ, ಅದು ಎಷ್ಟು ವರ್ಕ್ ಆಗಿದೆ ನೋಡೋಣ. ಓಕೆ, ಇದು ಎಷ್ಟು ಇಟ್ಟಿದ್ದೀನಿ ಅನ್ನೋದು ವೀಡಿಯೋದಲ್ಲಿ ನೋಡಿ, ನಾನು ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಓಕೆ, ಈಗ ಒಂದೊಂದು ಪಾಯಿಂಟ್ ನೋಡೋಣ. ನೋಡಿ, ನನ್ನ ಅನಾಲಿಸಿಸ್ ನಾನು ಏನು ಪ್ಲ್ಯಾನ್ ಮಾಡಿದ್ದೀನಿ, ಸಾರಿ ಏನು ಹೇಳಿದ್ರೆ ಅದನ್ನೇ ಪ್ಲೇ ಮಾಡ್ತೀನಿ, ಅದನ್ನೇ ಕಟ್ ಮಾಡಿ ತಮ್ಲೇನ್ಗೆ ಹಾಕ್ತೀನಿ. ಓಕೆ, ಕೇಳಿಸ್ಕೊಳ್ಳಿ. 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ಅದ್ರ ಹೈ ಕ್ರಾಸ್ ಆಗುವಾಗ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀವಿ. ಫ್ಲಾಟ್ ಓಪನ್ ಆದ್ರೂ ಹೈ ಕ್ರಾಸ್ ಆದರೆ ಬೈ ಮಾಡ್ತೀವಿ. In case gap down open ಆಗಿ ಫಸ್ಟ್ ಕರೆಕ್ಷನ್ ಬಂದಿ ಅಂದರೆ ಅದಾದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀವಿ. ಇದು ನಿಫ್ಟಿ ಕೇಳಿಸ್ಕೊಂಡ್ರಲ್ವಾ? ಗ್ಯಾಪ್ ಡೌನ್ ಓಪನ್ ಆದರೆ ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀವಿ ಅಂತ. ಓಕೆ, ಇದನ್ನು ನೆನ್ನೆನೇ ತುಂಬ ಸೈಡಲ್ಲಿಟ್ಟು ಬರದೆ, ಯಾರಿಗಾದ್ರೂ ನೀಟಾಗಿ ಸೂಕ್ಷ್ಮವಾಗಿ ಅದನ್ನು ಫಾಲೋ ಮಾಡೋರು ಗೊತ್ತಾಗಿರ್ತದೆ ನಾಳೆ ಮಾರ್ಕೆಟ್ ಡ್ರಾಯಿಂಗ್ ಏನು ಅಂತ. ನೋಡಿ ಒಂದ್ಸಲಿ ವಿಡಿಯೋದಲ್ಲಿ ನೋಡಿ, ಇಲ್ಲಿ ಕರೆಕ್ಷನ್ ಬಂದಾದಮೇಲೆ ಬೈಯಿಂಗ್, ಇದನ್ನೇ ಕಟ್ ಮಾಡಿ ಇವಾಗ ತಮ್ಲೇನ್ ಹಾಕೋಣ. ಓಕೆ, ಇದು ನಾನು ಏನು ಲೆವೆಲ್ಸ್ ಕೊಟ್ಟಿದ್ದೀನಿ, 84, 25,084, ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಅಂತ. ಇದು ಇವತ್ತು ರಿಸಲ್ಟ್ ಬಂದಿದೆಯಾ ಇಲ್ವಾ ನೋಡೋಣ. Today live, this is the result. Okay, market gap down open ಆದರೆ ಕರೆಕ್ಷನ್ ಬಂದಾದಮೇಲೆ buying, this is the result. ಇದನ್ನು ನೀವು ಮಾಡಿದ್ದೀರಾ ಅಂದರೆ ನಾನು ತೋರಿಸ್ತೀನಿ, ನೋಡ್ಕೊಳ್ಳಿ ಈಗ ನಾವು ಏನೇನು ಮಾಡಿದ್ದೀವಿ ಅಂತ. ಇದರಲ್ಲಿ ಕಂಪ್ಲೀಟ್ PE capture ಮಾಡಿದ್ದೀನಿ, ಈ ಕ್ಯಾಂಡಲ್ ಹೆಡ್ಜ್ವರೆಗೂ ಕ್ಯಾಪ್ಚರ್ ಮಾಡಿದ್ದೀನಿ. ಶಾರ್ಟ್ ವಿಡಿಯೋದಲ್ಲಿ ನೋಡ್ಕೋಬೋದು. ಎಕ್ಸಿಟ್ your vision ಬಂದಾಗ 9:52, ಇದು ಲೋ, ಆ ಕ್ಯಾಂಡಲ್ ಲೋ ಇಲ್ಲಿ ಎಕ್ಸಿಟ್ ಆಗಿದೆ, ಮತ್ತೆ ಇಲ್ಲಿ ಬೈ ಆಗಿ ಇಲ್ಲಿ ಎಕ್ಸಿಟ್ ಆಗಿದೆ. ಅದೆಲ್ಲನೂ ಪ್ರಾಫಿಟ್ ಸ್ಕ್ರೀನ್ ಶಾಟ್ಸ್ ತೋರಿಸ್ತೀನಿ ನಾನು, ಏನು ಟ್ರೇಡ್ ಮಾಡಿದ್ದೀವಿ ಅಂತ ನೋಡ್ಕೋಬೋದು ನೀವು. First Indian market ನೋಡ್ಕೊಳ್ಳಿ. ಇದು ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಕೊಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ತುಂಬ ಕ್ಲಿಯರಾಗಿ ಬರ್ಕೊಟ್ಟಿದ್ದೆ. ಇದು ಲೋ ಬ್ರೇಕ್ ಆದರೆ PE ಅಂತ ಇಲ್ಲಿ ನೋಡ್ಕೋಬೋದು ನೀವು. ಲೋ ಬ್ರೇಕ್ ಆದರೆ PE ಅಂತ. ಅದರಲ್ಲಿ ಬಂದಿರೋ ಪ್ರಾಫಿಟ್ಸ್ ಟಾರ್ಗೆಟ್ 4. ಓಕೆ, ಟಾರ್ಗೆಟ್ 4ವರೆಗೂ ಹೋಗಿದೆ. ಇದರಲ್ಲಿ ಪ್ರಾಫಿಟ್ ಇಲ್ಲಿದೆ ನೋಡಿ, ಒಂದು ಲಾಟ್ಗೆ 2700. ಅದು ಕೂಡ ಟಾರ್ಗೆಟ್ 2 ಅಷ್ಟೇ ಬುಕ್ ಮಾಡಿದೆ, ಟಾರ್ಗೆಟ್ 4ಗೂ ಹೋಲ್ಡ್ ಮಾಡಿಲ್ಲ ಇದು. ಓಕೆ, 2700 ರೂಪಾಯಿ. ಅದಾದಮೇಲೆ CE ಮಾಡಿದ್ದೀವಿ, ಲೈವ್ ಟ್ರೇಡ್, ಲೈವಲ್ಲಿ ಟ್ರೇಡ್ ಮಾಡಿಸಿದ್ದೀನಿ CE. Okay, ಅದರಲ್ಲಿ ಮತ್ತೆ ಪ್ರಾಫಿಟ್ CE 3400 ರೂಪಾಯಿ, ಟೋಟಲ್ 6171 ರೂಪಾಯಿ ಒಂದು ಲಾಟ್ಗೆ ನಿಫ್ಟಿಯಲ್ಲಿ. ಓಕೆ, ಇದು ಇವತ್ತು. ಓಕೆ, ಈಗ ನೋಡ್ಕೊಳ್ಳಿ, ಫಾರೆಕ್ಸಲ್ಲಿ ಏನು ಟ್ರೇಡ್ ಮಾಡಿದ್ವಿ ಅದು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಲೆವೆಲ್ಸ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ, ಇದು ಪಾಸಿಬಲ್ ಆಗುತ್ತಾ ಈ ಥರ ಮಾಡೋಕ್ಕಂತ ನೋಡಿ. ಅಷ್ಟು videos ನೋಡಿ, 1100 ಚಿಲ್ಲರೆ, 1100 ಆ್ಯಂಡ್ ಚೇಂಜ್ videos ಇದ್ದಾವೆ, ನೋಡ್ಕೊಳ್ಳಿ. ಪ್ರತಿದಿನ ಇದೇ ಇರುತ್ತೆ ಕತೆ. ಓಕೆ ಓಕೆ, ಈಗ ಫಾರೆಕ್ಸಲ್ಲಿ ಏನು ಟ್ರೇಡ್ ಮಾಡಿದ್ವಿ ನೋಡೋಣ. ನೋಡಿ, ಇದು ಫಾರೆಕ್ಸ್ ಟ್ರೇಡ್. ಗೋಲ್ಡಲ್ಲಿ ಇಲ್ಲಿ ಎಂಟ್ರಿ, ಇಲ್ಲಿ SL. Okay, ಈ ಗ್ಯಾಪು 500 ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ನೀವು 2000 ರುಪೀಸ್ ಲಾಸ್ ಇದೆ ಅಂತ ಹೇಳಿದ್ದೆ. ಇದು ಟಾರ್ಗೆಟ್ 2 lakhs, 2 lakh. 500 ರೂಪಾಯಿ ಇನ್ವೆಸ್ಟ್ಮೆಂಟ್. ಓಕೆ, ಲಿವ್ರೇಜ್ ತಗೊಂಡ್ರೆ ಬ್ಯಾಕಪ್ ಇರಬೇಕು, ಬ್ಯಾಕಪ್ಪಲ್ಲಿ ಆ್ಯಡ್ ಮಾಡಿಕೊಂಡ್ರೆ ನಮಗೆ 2000 ರೂಪಾಯಿ ರಿಸ್ಕ್ ಇದೆ. ಟಾರ್ಗೆಟ್ 2 lakhs. ಇದು ಬರುತ್ತಾ ಬಿಡುತ್ತಾ ಅನ್ನೋದು ಅದಾದಮೇಲೆ. ಇವಾಗ ಸದ್ಯಕ್ಕೆ ಎಷ್ಟು ಬಂದಿದೆ ಅಂದರೆ ಆಲ್ಮೋಸ್ಟ್ 3.5 lakhs ಇದು. ಓಕೆ, ನೀವು ನೋಡ್ಕೊಳ್ಳಿ, 0.5 ಅಂದರೆ $116, 16 ಪಾಯಿಂಟ್, 16 ಪಾಯಿಂಟ್ ಬಿಟ್ಬಿಡಿ, 100 ಪಾಯಿಂಟ್ ಹಾಕ್ಕೊಂಡ್ರು ಆಲ್ಮೋಸ್ಟ್ 3.5 ಲಕ್ಷ ರೂಪಾಯಿ ಇವಾಗ ರನ್ನಿಂಗ್ ಇದೆ ಪ್ರಾಫಿಟ್. ಬಟ್ ಇಷ್ಟು ಹೋಲ್ಡ್ ಮಾಡೋದು ಡೌಟು. ಟಾರ್ಗೆಟ್ಸ್ ಅಂತೂ ಇಲ್ಲಿವರೆಗೂ ಇದೆ. ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ ನಾನು ಹೇಳ್ತಾ ಇದ್ದೀನಿ. ಓಕೆ, ಇಷ್ಟಿಷ್ಟಿಗೆ ಇಷ್ಟಿಷ್ಟು ಅನಾಲಿಸಿಸ್ ವರ್ಕ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಅಲ್ಲ, ನಾವು SEBI ರಿಜಿಸ್ಟರ್ಡು ಅಲ್ಲ, ನಮ್ಮ ಅನಾಲಿಸಿಸ್ ಶೇರ್ ಮಾಡ್ತಾ ಇದ್ದೀವಿ ಅಷ್ಟೇ. ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಿದ್ದು ಸ್ಕ್ರೀನ್ಶಾಟ್ ಇದಾವೆ ನೋಡಿ. 500 rupees investment, 5000 rupees target profit. Okay, 1:10 times profit, real trade, ಆಮೇಲೆ ಪೇಪರ್ ಟ್ರೇಡ್ ಅನ್ಕೊಂಡ್ಬಿಟ್ಟಿರ. ಓಕೆ, ಇದು ನಮ್ಮ ಅನಾಲಿಸಿಸ್ಸು, ನಮ್ಮ ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ. ಇದು ಇವತ್ತು ಟೆಲಿಗ್ರಾಮಲ್ಲಿ ಅಪ್ಡೇಟ್, ಟೆಲಿಗ್ರಾಮ್ನ ತೋರಿಸ್ಬೇಕಲ್ಲ ಅಪ್ಡೇಟ್. ಇದು ಲೋ ಬ್ರೇಕ್ ಆದರೆ ಪಿ ಅಂತ ಹೇಳಿದ್ದೆ, ಇದು ಫಾಲ್ ಆಗ್ತಿದೆ, ಅದನ್ನು ಅಪ್ಡೇಟ್ ಮಾಡಿದ್ದೆ. ಯಾವ ಸ್ಟ್ರೈಕ್ ಪ್ರೈಸ್ ಹೇಳಿದ್ದೆ. ಅದಾದಮೇಲೆ ಟಾರ್ಗೆಟ್ಸ್ ಬಂದಮೇಲೆ ಇವತ್ತು ಲೈವ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದೀರಾ ಅಂದರೆ ಒಂದು 10 ಜನ ಲೈವ್ಗೂ ಬಂದಿದ್ದರು, ಅವ್ರಿಗೂ ಗೊತ್ತಿರುತ್ತೆ ಲೈವಲ್ಲಿ ಹೆಂಗೆ ನಡೀತಾ ಇತ್ತು ಅಂತ. ಓಕೆ, 10 ಮೆಂಬರ್ಸ್ ಲೈವ್ಗೂ ಜಾಯ್ನ್ ಆಗಿದ್ದರು. ಈ ಟೆಲಿಗ್ರಾಮ್ಗೆ ಯಾರಾದರೂ ಜಾಯ್ನ್ ಆಗಬೇಕು ಅಂದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಆರ್ ಎನಿ ಎನ್ಕ್ವೈರೀಸ್ ಮೇಲೆ ಒಂದು ನಂಬರ್ ಬರುತ್ತೆ ನೋಡಿ, ಆಫೀಸ್ ನಂಬರ್, ಅದಕ್ಕೆ ಕಾಲ್ ಮಾಡಿ ನೀವು ಎನ್ಕ್ವೈರಿ ಮಾಡ್ಕೋಬೋದು. ಓಕೆ ಓಕೆ ಡನ್. ಈಗ ನಾಳೆ ಏನು ಮಾಡಬೇಕು? ನಾಳೆ ನೋಡೋದಕ್ಕಿಂತ ಮುಂಚೆ ನಿನ್ನೆ ಒಂದ್ಸಲಿ ತಮ್ಲೈನ್ ಹಾಕಿದ್ವಲ್ಲ, ನಿನ್ನೆ ವೀಡಿಯೋದಲ್ಲಿ ಒಂದು ಸ್ಟ್ರಾಟಜಿ ಬಗ್ಗೆ ಹೇಳಿದ್ದೆ. ಇದು ಎಸ್ಟರ್ಡೇ ತಮ್ಲೈನ್. ಓಕೆ, ಇದು yesterday thumbnail 50 minutes Nifty secret ಅಂತ. ಇವಾಗ ಅದನ್ನು ಫಾಲೋ ಮಾಡೋರಿಗೆ ಬೆಳಿಗ್ಗೆ ಇದೇ ಸ್ಟ್ರಾಟಜಿ ಬಗ್ಗೆ ನಾನು ಹೇಳಿದ್ದು, ನಾನು ಸಪೋರ್ಟ್ ರೆಸಿಸ್ಟೆನ್ಸ್ ಸೆಂಟರ್ ಹತ್ರ 50 ಮಿನಿಟ್ಸ್ ಯೂಸ್ ಮಾಡಿ ಅಂತ. ಇದನ್ನು ಫಾಲೋ ಮಾಡೋರಿಗೆ 100 ಪಾಯಿಂಟ್ ಪ್ರಾಫಿಟ್ ಬಂದಿದೆ. ನಿನ್ನೆನೇ ವೀಡಿಯೋದಲ್ಲಿ ಸ್ಟ್ರಾಟಜಿ ಹೇಳಿದ್ದು, ಇವತ್ತೇ ವರ್ಕ್ ಆಗಿದೆ ಅದು. ಓಕೆ, ನೋಡ್ಕೊಳ್ಳಿ. ಈಗ ನಾಳೆ ಏನು ಮಾಡಬೇಕು ನೋಡಿ. ನಾಳೆ ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಬೈಯಿಂಗ್, ಆರ್ ಈ ಬೇರಿಶ್ ಕ್ಯಾಂಡಲ್ ಲೋ, ಇಲ್ಲೊಂದು ಗ್ರೀನ್ ಲೈನ್ ಹಾಕ್ತೀನಿ ನೋಡಿ, ಈ ಬೇರಿಶ್ ಕ್ಯಾಂಡಲ್ ಲೋ, ಇದ್ರ ಲೋ ಬ್ರೇಕ್ ಆಗಿದೆ ಅಂದರೆ ಸೆಲ್ಲಿಂಗ್. ಈ ರೆಡ್ ಲೈನ್ಗೂ ಈ ಗ್ರೀನ್ ಲೈನ್ಗೂ ಸೆಂಟ್ರಲ್ ಟ್ರೇಡ್ ಮಾಡಲ್ಲ. ಇದು Nifty. Okay, bank Nifty. Bank Nifty ನೆನ್ನೆ ತುಂಬ ಕ್ಲಿಯರಾಗಿ ಹೇಳಿದ್ದೆ, ಇದ್ರ ಒಳಗಡೆ ನಾನು ಟ್ರೇಡ್ ಮಾಡಲ್ಲ, ಇದು ಬ್ರೇಕ್ ಆಗಿ ರೀಟ್ರೇಸ್ ಮಾಡಬೇಕು ಅಂತ. ನಿಮ್ಮದ್ರಲ್ಲಿ ಯಾರಿಗಾದರೂ ವೀಡಿಯೋ ಫಾಲೋ ಮಾಡಿದರೆ ನಿಮ್ಮದ್ರಲ್ಲಿ ಲೆವೆಲ್ಸ್ ಅಪ್ಡೇಟ್ ಮಾಡ್ಕೊಂಡಿದ್ದರೆ ಚೆಕ್ ಮಾಡ್ಕೊಳ್ಳಿ, ಎಷ್ಟು ಪರ್ಫೆಕ್ಟಾಗಿ ಬ್ರೇಕ್ ಆಗಿ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗಿದೆ, ಆಮೇಲೆ ಮೊಮೆಂಟಮ್ ಬಂದಿದೆ. ಓಕೆ, ಇದು bank Nifty. Bank Nifty same levels ಏನು ಚೇಂಜ್ ಮಾಡಲ್ಲ, ಸೇಮ್ ಡ್ಯುಯಲ್ ವ್ಯೂ. ಯಾಕಂದರೆ ಇದು all time high correction or retracement weekend ಇರೋದ್ರಿಂದ ಮೇಲೆ ಮೇಲೆ ಸಸ್ಟೆಂಡ್ ಆಗ್ತಾದೆ ಅಂದರೆ ಲಾಸ್ಟಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು. ಯಾಕಂದರೆ ಕಂಪ್ಲೀಟ್ ಅಪ್ ಟ್ರೆಂಡ್ ಇದೆ ಮಾರ್ಕೆಟ್, ವೀಕೆಂಡ್ ಇರೋದ್ರಿಂದ ಲಾಸ್ಟು ಮಧ್ಯಾಹ್ನ ಮೇಲೆ ಪ್ರಾಫಿಟ್ ಬುಕ್ಕಿಂಗ್ ಎಕ್ಸ್ಪೆಕ್ಟ್ ಮಾಡ್ಬೋದು ಬ್ಯಾಂಕ್ ನಿಫ್ಟಿಯಲ್ಲಿ. ಓಕೆ, ಇದು bank nifty levels, ಇದು Nifty levels. ನೋಡ್ಕೊಳ್ಳಿ, ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಯಾಕಂದರೆ ನಾವು ಯಾರಿಗೂ ಬೈ ಸೆಲ್ ರೆಕಮೆಂಡೇಷನ್ಸ್ ಕೊಡಲ್ಲ, ಅನಾಲಿಸಿಸ್ ಜಸ್ಟ್ ಎಜುಕೇಷನಲ್ ಪರ್ಪಸಾಗಿ ಶೇರ್ ಮಾಡ್ತಾ ಇದ್ದೀವಿ ಅಷ್ಟೇ. ಪ್ಲಸ್ ತಮ್ಲೈನ್ ಸ್ವಲ್ಪ ಹೆವಿನೇ ಅನಿಸ್ಬೋದು, ಸ್ವಲ್ಪ ಜಾಸ್ತಿ ಆಯಿತು ಅನಿಸ್ಬೋದು, ಆದರೂ ನೋ ಪ್ರಾಬ್ಲಮ್. ನಾನು ಮಾಡಿರೋದು ಮಾತ್ರ ಧೈರ್ಯವಾಗಿ ಇದು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಅಲ್ಲಿ, ಅದಕ್ಕೆ ಅದನ್ನು ಹಾಕಿದ್ದೀನಿ. ಓಕೆ, ಪಾಸಿಟಿವ್ ಆಗಿ ಮಾತ್ರ ತಗೊಳ್ಳಿ. Thank you very much. ಸಿಗೋಣ ನಾಳೆ. ಬಾಯ್.